ಮೂಡ ಹಗರಣ ಬಗೆದಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಾ ಇರುವಂಥದ್ದು ಇವತ್ತು ಇಡಿಯ ಪತ್ರಿಕಾ ಹೇಳಿಕೆಯನ್ನ ನೋಡಿದ ಮೇಲೆ ಮುನ್ನೂರು ಕೋಟಿಗೂ ಹೆಚ್ಚು ಆಸ್ತಿಯನ್ನ ಸೀಸ್ ಮಾಡಿದ್ದಾರೆ. ಅವನ ಎಲ್ಲ ಆಸ್ತಿಗಳು ಸುಮಾರು ನೂರ ನಲವತ್ತೆರಡಕ್ಕೂ ಹೆಚ್ಚು ಆಸ್ತಿಯನ್ನ ಸೀಸ್ ಮಾಡಿದ್ದಾರೆ. ಸೊ ನಾನು ಕೂಡ ಕಳೆದ ಎರಡು ತಿಂಗಳಿಂದ ಎರಡು ತಿಂಗಳಾಯ್ತು ಪತ್ರ ಬರೆದು ರಿಮೈಂಡರ್ ಹಾಕಿದ್ದೀನಿ, ಎಷ್ಟು ಸೈಟ್ಗಳು ಇದುವರೆಗೂ ಮೂಡ ಫಿಫ್ಟಿ ಫಿಫ್ಟಿ ಸ್ಕೀಮ್ ಅಲ್ಲಿ ಕೊಟ್ಟಿದ್ದೀರಾ ಅಂದ್ರೆ ಎರಡು ತಿಂಗಳು ಅರವತ್ತು ದಿನ ಆದ್ರೂ ರಿಪ್ಲೈ ಇಲ್ಲ. ನಮ್ದು ಅಪ್ಲೈ ಅಪ್ಲೈ ನೋ ರಿಪ್ಲೈ. ಈಗಾಗಲೇ ಮೂಡ ಹಗರಣ ಏನಿದೆ ಹೈಕೋರ್ಟ್ ಮೆಟ್ಲೆತ್ತಿ ಹೈಕೋರ್ಟ್ ಅವರು ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದ್ ಕಡೆ ಇಡಿ ತನಿಖೆ ಮಾಡ್ತಾ ಇದೆ, ಇನ್ನೊಂದ್ ಕಡೆ ಲೋಕಾಯುಕ್ತ ತನಿಖೆ ಮಾಡ್ತಾ ಇದೆ. ಅವ್ರಿಗೇನೋ ಇಂಟ್ರೆಸ್ಟ್ ಇದ್ದಂಗಿಲ್ಲ ಲೋಕಾಯುಕ್ತಕ್ಕೆ, ಲೋಕಾಯುಕ್ತ ಪೊಲೀಸರು ಅವ್ರಿಗೇನೋ ಇಂಟ್ರೆಸ್ಟ್ ಇದ್ದಂಗಿಲ್ಲ ಅವ್ರಿಗೆ. ಮೂಡ ಹಗರಣ ಬಗೆದಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಾ ಇರುವಂಥದ್ದು ಇವತ್ತು ಇಡಿಯ ಪತ್ರಿಕಾ ಹೇಳಿಕೆಯನ್ನ ನೋಡಿದ ಮೇಲೆ ಮುನ್ನೂರು ಕೋಟಿಗೂ ಹೆಚ್ಚು ಆಸ್ತಿಯನ್ನ ಸೀಸ್ ಮಾಡಿದ್ದಾರೆ. ಅವನ ಎಲ್ಲ ಆಸ್ತಿಗಳು ಸುಮಾರು ನೂರ ನಲವತ್ತೆರಡಕ್ಕೂ ಹೆಚ್ಚು ಆಸ್ತಿಯನ್ನ ಸೀಸ್ ಮಾಡಿದ್ದಾರೆ. ಸೊ ನಾನು ಕೂಡ ಕಳೆದ ಎರಡು ತಿಂಗಳಿಂದ ಎರಡು ತಿಂಗಳಾಯ್ತು ಪತ್ರ ಬರೆದು ರಿಮೈಂಡರ್ ಹಾಕಿದ್ದೀನಿ, ಎಷ್ಟು ಸೈಟ್ಗಳು ಇದುವರೆಗೂ ಮೂಡ ಫಿಫ್ಟಿ ಫಿಫ್ಟಿ ಸ್ಕೀಮ್ ಅಲ್ಲಿ ಕೊಟ್ಟಿದ್ದೀರಾ ಅಂದ್ರೆ ಎರಡು ತಿಂಗಳು ಅರವತ್ತು ದಿನ ಆದ್ರೂ ರಿಪ್ಲೈ ಇಲ್ಲ. ನಮ್ದು ಅಪ್ಲೈ ಅಪ್ಲೈ ನೋ ರಿಪ್ಲೈ. ಈಗಾಗಲೇ ಮೂಡ ಹಗರಣ ಏನಿದೆ ಹೈಕೋರ್ಟ್ ಮೆಟ್ಲೆತ್ತಿ ಹೈಕೋರ್ಟ್ ಅವರು ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಒಂದ್ ಕಡೆ ಇಡಿ ತನಿಖೆ ಮಾಡ್ತಾ ಇದೆ, ಇನ್ನೊಂದ್ ಕಡೆ ಲೋಕಾಯುಕ್ತ ತನಿಖೆ ಮಾಡ್ತಾ ಇದೆ. ಅವ್ರಿಗೇನೋ ಇಂಟ್ರೆಸ್ಟ್ ಇದ್ದಂಗಿಲ್ಲ ಲೋಕಾಯುಕ್ತಕ್ಕೆ, ಲೋಕಾಯುಕ್ತ ಪೊಲೀಸರು ಅವ್ರಿಗೇನೋ ಇಂಟ್ರೆಸ್ಟ್ ಇದ್ದಂಗಿಲ್ಲ ಅವ್ರಿಗೆ.